ಸ್ನೇಹಿತರೆ, ಮುದ್ರೆಗಳಲ್ಲಿ ನಮ್ಮ ಆರೋಗ್ಯ. ಸ್ನೇಹಿತರೆ, ನಮಗೆಲ್ಲ ಕೂಡ ಸಾಮಾನ್ಯವಾಗಿ ತಲೆನೋವು ಬಂದೇ ಬರುತ್ತೆ. ಆಗ ನಾವೇನು ಮಾಡ್ತೀವಿ? ಮೆಡಿಕಲ್ ಶಾಪ್ಗೆ ಹೋಗ್ತೀವಿ, ಒಂದು ಮಾತ್ರೆಯನ್ನು ತಗೊಳ್ತೀವಿ. ತಲೆನೋವಿಗೆ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಇಲ್ಲ. ಆಗ ಸಂದರ್ಭಕ್ಕೆ ಆ ತಲೆನೋವು ವಾಸಿ ಆಗುತ್ತೆ. ಮುದ್ರೆಗಳ ಮೂಲಕ ಕೂಡ ತಲೆನೋವನ್ನು ನಾವು ವಾಸಿ ಮಾಡಿಕೊಳ್ಬಹುದು, ಯಾವುದೇ ಮಾತ್ರೆಗಳನ್ನು ತಗೊಳ್ದೆ. ಹಾಗಾದರೆ ಅದು ಯಾವ ಮುದ್ರೆ ಅಂದರೆ ಅದು ಸೂರ್ಯ ಮುದ್ರೆ. ಸೂರ್ಯ ಮುದ್ರೆಯಿಂದ ಯಾವುದೇ ಕಾರಣದಿಂದ ಉಂಟಾಗುವಂತಹ ತಲೆನೋವನ್ನು ಕೂಡ ನಾವು ನಿವಾರಣೆ ಮಾಡಿಕೊಳ್ಬಹುದು. ಇದನ್ನು ಎರಡೂ ಕೈಗಳಲ್ಲಿ ದಿನಕ್ಕೆ ನಲವತ್ತೈದು ನಿಮಿಷಗಳ ಅವಧಿಯಂತೆ ಮಾಡಿದಲ್ಲಿ ಉತ್ತಮವಾದಂತಹ ಪರಿಣಾಮವನ್ನು ಕೂಡ ನಾವು ಫಲಿತಾಂಶವನ್ನು ಕೂಡ ನಿರೀಕ್ಷಿಸಬಹುದು. ಅದಷ್ಟೇ ಅಲ್ಲ, ಸೂರ್ಯ ಮುದ್ರೆಯನ್ನು ಮಾಡುವುದರಿಂದ ಹೊಟ್ಟೆಯ ಬೊಜ್ಜು ಕೂಡ ಕರಗುತ್ತೆ. ಹೊಟ್ಟೆ ಬೊಜ್ಜನ್ನು ಕರಗಿಸುವ ಶಕ್ತಿ ಕೂಡ ಈ ಸೂರ್ಯ ಮುದ್ರೆಗೆ ಇದೆ. ಈ ಮುದ್ರೆಯಿಂದ ಉಸಿರಾಟದ ತೊಂದರೆ ಕೂಡ ನಿವಾರಣೆ ಆಗುತ್ತೆ, ಶೀತವನ್ನು ಕೂಡ ನಿಯಂತ್ರಣದಲ್ಲಿ ಇರುತ್ತೆ. ಇನ್ನು ಈ ಮುದ್ರೆಯನ್ನು ಮಾಡೋದು ಹೇಗೆ ಅಂದರೆ, ಉಂಗುರದ ಬೆರಳನ್ನು ಹೆಬ್ಬೆರಳಿನ ಬುಡಕ್ಕೆ ತಗುಲುವಂತೆ ಮಡಚಿ ಹೆಬ್ಬೆರಳನ್ನು ವಿಡಿಯೋದಲ್ಲಿ ನಾವು ತೋರಿಸ್ತಾ ಇರೋ ಹಾಗೆ ಉಂಗುರದ ಬೆರಳಿನ ಮೇಲಿಟ್ಟು ಹಗುರವಾಗಿ ಒತ್ತಬೇಕು. ಹೀಗೆ ನಾವು ಒಂದು ದಿನದಲ್ಲಿ ನಲವತ್ತೈದು ನಿಮಿಷಗಳ ಕಾಲ ಈ ಒಂದು ಮುದ್ರೆಯನ್ನು ಮಾಡುವುದರಿಂದ ಈಸಿಯಾಗಿ ನಾವು ಹೊಟ್ಟೆಯ ಬೊಜ್ಜನ್ನು ಕರಗಿಸುವುದರ ಜೊತೆಗೆ ಯಾವುದೇ ಕಾರಣದಿಂದ ಬರುವಂತಹ ತಲೆನೋವನ್ನು ಕೂಡ ನಿವಾರಿಸಿಕೊಳ್ಳಬಹುದು. ಹಾಗೆ ಉಸಿರಾಟದ ತೊಂದರೆಗಳನ್ನು ನಿವಾರಣೆ ಮಾಡುತ್ತೆ, ಶೀತವನ್ನು ಕೂಡ ನಿಯಂತ್ರಣದಲ್ಲಿ ಇರುತ್ತೆ. ಸೂರ್ಯ ಮುದ್ರೆಯನ್ನು ಮಾಡುವುದರಿಂದ ಯಾವ ಉಪಯೋಗಗಳು ಇವೆ, ಹಾಗೆ ಸೂರ್ಯ ಮುದ್ರೆಯನ್ನು ಮಾಡುವುದು ಹೇಗೆ ಅಂತ ತಿಳ್ಕೊಂಡಿದ್ವಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಮುದ್ರೆಯನ್ನು ಹಾಗೂ ಅದರ ಉಪಯೋಗಗಳನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.